Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವಾಗ ನಾವು ಹಾಡು ಹೇಳೋದನ್ನೋ ಸಿಂಗಿಂಗ್ ಏನು ಸಿಂಗಿಂಗ್ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ
ಅದು ಮರ್ತೋಗಿದೆ.
ಅದು ಆ್ಯಕ್ಚುಲಿ ಇವಳಿಗೆ ಇನ್ಸ್ಟಾಗೆ ಹಾಕ್ಬೇಕಂತೆ. ಸೊ ಹಾಗೆ ಉದ್ದುದ್ದ ವೀಡಿಯೋ ಮಾಡ್ತೀನಿ ಅಂದ್ಲು, ಅಡ್ಡಡ್ಡನೇ ಮಾಡು ಅಂತವಳೆ. ಸೊ ಇವಾಗ ಅಡ್ಡ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಸಾಧ್ಯ ಆದರೆ ಚೆನ್ನಾಗಿ ಬಂದಿದ್ದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ ಸಾಂಗ್ ಹೇಳೋಕ್ಕೆ. ಮಾಡು, ಆಫ್ ಮಾಡ್ಬಿಟ್ಟು ಆನ್ ಮಾಡು, ಆಫ್ ಮಾಡ್ಬಿಟ್ಟು ಆನ್ ಮಾಡು.
ಇರ್ಲಿ ಬಿಡು.
ಯಾವ್ಯಾವ್ದು ಹೇಳ್ಬೇಕು ಅಂತ ಯಾವ್ದು ಹೇಳಿ?
ಕರೆಕ್ಟ್, ಈ ಸುಂದರ ಹೇಳ್ಬೇಕು. ನೀವು ಬಿಡ್ತೆ ತೆಗ್ದು ಕೊಟ್ಬಿಡ್ತೀನಿ.
ಹಾಂ, ಸ್ಟಾರ್ಟ್.
ಅಲ್ಲಿ ಕ್ಯಾಮ್ರಾ ನೋಡ್ಬೇಡ.
ನಾನು ಇನ್ನು ಏನು ಮಾಡ್ಬೇಕು?
ಭಯ ಆಗ್ತೈತಿ.
ನಿದ್ದೆ ಹೇಳೋಣ ಬಿಡಿ, ಇದೆ ಬತ್ತಲ್ಲ, ನಿದ್ದೆ ಹೇಳೋಣ ಅಷ್ಟು.
ಗೊತ್ತಾ ನಿನ್ಗಿದ್ದು?
ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ.
ಏಳು ಏಳು ನೀನೇ ಮುಡ್ತಾ.
ಏಳು ಜನ್ಮ. ಓ, ಹಾ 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 ಬಿಡು ಬಿಡು ಬಿಡು, ಮುಗಿತು, ಬಿದ್ದೋಯ್ತು ಅದಕ್ಕೆ.
ಮೇಲ್ ಇಟ್ಕೊಂಡು ನಿಂಗೆ ಸಿಗಿಸ್ಕೊಳ್ಳೋದು. ಹ್ಮ್, ಅದೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ಬೋದಿತ್ತು.
ಈ ಸ ಈ ಸುಂದರ ಬೆಳದಿಂಗಳ ಆ
ಹ್ಮ್.
ನಿಮ್ ಮ್ಯೂಸಿಕ್ ಬರ್ಲೇ? ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ಆಳದಲ್ಲಿ, ಮೌನವೇ ರಾಗವು ಉಸಿರೇ ಭಾವವು, ನನ್ನ ಈ ನಗೆಯ ಸವಿಶ್ರುತಿಯಲ್ಲಿಯೋ, ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ. ಫುಲ್ ಸಾಂಗ್ ಹೇಳೋದಾ? ಹೇಳೋದು ಬಿಡು, ಯಾಕಿದ್ರೆ ಒಂದು ಬ್ಲಾಗು ಆಯ್ತದೆ. ಹಾ, ನಿಂಗೆ ಡ್ಯಾನ್ಸ್ ಮಾಡಕ್ ಬರ್ತದ?
ದಮ ಹೇಳ್ಬೇಡ. ಇದು ನನ್ನ ಹೃದಯ ಎಲ್ಲ ಚೆನ್ನಾಗಿ.
ಅದರ್ಧ ಇದರ್ಧ ಹೇಳಕ್ ಆಯ್ತದ? ಚೆನ್ನಾಗಿದೆ. ತಾಳು ಇರ್ಲಿ, ತುಂತುರು ಅದಾಕಿದ್ರೆ ಇನ್ನೂ ಸಖತ್ತಾಗಿರೋದು.
ತಪ್ಪು ಹೇಳ್ತಾ ಇದ್ದೀನಿ
ನಾನ್ ತಪ್ಪು ಹೇಳ್ತಾ ಇದೀನ?
ಸಾಂಗು.
ಹ್ಞೂ, ನಂಗೆ ಹಾಡಕ್ ಬರ್ತದೆ ಸುಮ್ಕು. ಓ, ನಾನು ತಪ್ಪೇನು ಹೇಳ್ತೇನೆ ಕತೆ. ದಿನ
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 ದಿನ ಕ್ಷಣ ಚಿನ್ನ ನಿನ್ನ ಕಿನ್ನ ಹಾಡಲೆ ಕುಣಿಸಿರುವೆ, ಮನ ಮನ ನಗೋತರ ಕಣ್ಣಂಚಲೆ ನಗಿಸಿರುವೆ, ಒಲವೇ ಆ,
ಯಾರೋ
ಆ, ಒಲವೇ ನಿನ್ನ ಬಗೆಯೊಂದೇ ನನವನ್ನು ನಲಿವೆ, ಒಲವೇ ನಿನ್ನ ನಗುವಂದೇ ಒಲವಿನ್ನು ನಲಿವೆ, ನನ್ನ ಎದೆಯೊಳಗಿನ ಸ್ವರ ನುಡಿಸುವ ಕೈಗಳ ನಿನ್ನದು, ನಿನ್ನ ಕೈಗಳ ಜೊತೆ ಸೇರಿಸಿ ನಗವ ಕೊಡುವ ಮನಸ್ಸು ನನ್ನದು. ಈ ಸುಂದರ ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ಮುಗೀತು, ಸ್ಟಾಪ್.
ಫ್ರೆಂಡ್ಸ್ ನೋಡಿ, ನಾವು ಇವಳಿಗೇನೋ ಇನ್ ಆ್ಯಕ್ಚುಲಿ ಈ ವ್ಲಾಗ್ ಮಾಡ್ಬೇಕಂತ ಹೇಳಿ ಮಾಡ್ತಾ ಇಲ್ಲ. ಇನ್ ಶಾರ್ಟಲ್ಲಿ ಅದೇನೋ ಎಡಿಟ್ ಮಾಡಿ ಇನ್ಸ್ಟಾಗ್ರಾಮ್ಗೆ ಅದೇನೋ ಹಾಕ್ತೀನಿ ಸಮಥಿಂಗ್ ಸಮಥಿಂಗ್ ಅಂತ ಹೇಳಿ ಕೂರಿಸಿದ್ಲು. ಬಟ್ ಇಲ್ಲ ಆನ್ ಮಾಡಿದ್ರೆ ಎಷ್ಟು ನಿಮಿಷ ಓಡೈತೆ ಆಲ್ರೆಡಿ, ಮೂರರಿಂದ ಆಲ್ಮೋಸ್ಟ್ ನಾಲ್ಕು ನಿಮಿಷ ಓಡ್ತೈತೆ. ಸೊ ಇದನ್ನೇ ಒಂದು ಬ್ಲಾಗ್ ಥರ ಹಾಕ್ಬಿಡ್ತೀನಿ ಅಷ್ಟೇ. ಅದು ಫಸ್ಟ್ ನೋಡ್ತೀನಿ ನೀಟಾಗಿ ಬಂದಿದೆಯಾ ಏನೋ ಅಂತ ನೋಡಿ ಅನಂತರ ಸಾಧ್ಯ ಆದರೆ ಹಾಕ್ತೀನಿ. ಓಕೆ, ಆ್ಯಂಡ್ ಇನ್ನೊಂದು ವಿಚಾರ, ನನ್ನ ತಂಗಿಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಸೊ ಏನಾದರೂ ಓಪನ್ <laughs> ಮಾಡಿದ್ರೆ ಮಿಸ್ ಆಗಿ ದಯವಿಟ್ಟು ಇವಳ ಚಾನಲ್ಗೆ ಏನೋ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನೊಬ್ಬ ಮಾತಾಡೋಣ,
ಏನೋ ನನ್ನ ಮನೇಲಿ ನಾಲ್ಕು ನಾಲ್ಕು ಜನ ಮಾಡಿದ್ರೆ
ನಮ್ಮ ದೊಡ್ಡಮ್ಮನ ಹತ್ರನೂ ಒಂದು ಚಾನಲ್ ಓಪನ್ ಮಾಡಿಸ್ತೀನಿ ಫ್ರೆಂಡ್ಸ್. ಮನೇಲಿ ನಾಲ್ಕು ನಾಲ್ಕು ಜನ ಓಪನ್ ಮಾಡ್ತಾರ ಅಂದರೆ ನಾನು ಮುಂಡೂರಲ್ಲಿ ಇರ್ತೀನಿ, ಇವಳು ಬೆಂಗಳೂರಲ್ಲಿ ಇರ್ತಾಳೆ. ಹಂಗಾಗಿ ಓಪನ್ ಮಾಡಿದ್ರೆ ಏನಂತ ಹೆಸರಿಡ್ತೀಯ ನಿನ್ನ ಚಾನಲ್ಗೆ?
Chandini mini vlog.
Chandini mini vlogs ಅಂತೆ, ಕೃತಜ್ಞ ವ್ಲಾಗ್ಸ್ ಅಂತ ಹೇಳು. ನನ್ನ ಮಗಳ ಹೆಸರು ಲಕ್ ಚೇಂಜ್ ಆಯ್ತದ ನಿಂಗೆ. ಯಾಕಂದರೆ ನಾನು ಆ್ಯಕ್ಚುಲಿ ತುಂಬ ಸೀರಿಯಸ್ ಆಗಿ ನಾನು ಒಂದು ಲೆವೆಲ್ಗೆ ಗ್ರೋ ಆಗ್ತೀನಿ ಅಂತ ನಿಜ ಗೊತ್ತಿರಲಿಲ್ಲ. ಏನೋ Sushma Kannada ವ್ಲಾಗ್ಸ್ ಅಂತ ಓಪನ್ ಮಾಡಿದೆ.
ಹೋಗಿಲ್ಲ ಹೊಡಿತಾ ಕೂತ.
ಸುಮ್ಮನೆ ನಾನು ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ನೀನು ಡಿಸ್ಟರ್ಬ್ ಮಾಡಬೇಡ. ಸೊ ಅದನ್ನ ಇವಾಗ ಚೇಂಜ್ ಮಾಡಿದ್ರೆ ಆ, ಬೇಡ, ಆ, ಸ್ವಲ್ಪ ಆಲ್ರೆಡಿ ಗ್ರೋ ಆಗಿದ್ದೀವಲ್ಲ, ಮಧ್ಯದಲ್ಲಿ ಆ ಕಡೆ ಮಧ್ಯದಲ್ಲಿ ಆ ಚಾನಲ್ ನೇಮ್ ಚೇಂಜ್ ಮಾಡೋದು ಬೇಡ ಅಂತ ಸುಮ್ಮನೆ ನಾನು ಸುಮ್ಮನೆ ಅಂದೆ ಕೃತಜ್ಞ ಅಂತ ಇಡು ಅಂತ. ಅದು ಅವಳು ಇಷ್ಟ, ಏನಾದರೂ ಇಟ್ಕೊಳ್ಳಿ, ಚಾಂದು ಕನ್ನಡ ವ್ಲಾಗ್ಸ್ ಅಂತಾನೆ ಇಡ್ಲಿ. ಸೊ ನೋಡೋಣ, ಮಾಡಿದ್ರೆ ಸಪೋರ್ಟ್ ಮಾಡಿ ಆಯ್ತಾ ಫ್ರೆಂಡ್ಸ್. ಇವಾಗ ಇನ್ನೊಂದು ಸಾಂಗ್ ಆಗ್ತಾ ಇದ್ದಾಳೆ, ನೋಡೋಣ.
ಇದು ನೀಟಾಗಿ
ಫ್ರೆಂಡ್ಸ್, ನಾವು ಇನ್ನೊಂದು ಸಾಂಗ್ನ ಟ್ರೈ ಮಾಡ್ತಾ ಇದ್ದೀವಿ. ಸೊ I hope ನಿಮಗೆ ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಅಂತ ಹೇಳಿ. ಅವಳು ಸ್ವಲ್ಪ ಕಡಿಮೆ ಮಾತಾಡ್ತಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನೇ ವಟ ವಟ ಅಂತ ಮಾತಾಡ್ತೀನಿ. ಓ ಓ ಓ ಅಂತ ಏನೋ ಬತ್ತೈತೆ. ಬ್ಲೂಟೂತ್ ಹಾಕೊಂಡಿದ್ದೀವಿ ಯಾಕಂದ್ರೆ ಓಕೆ <laughs> ಇದು ಬ್ಲೂಟೂತ್ ಇದು ಮಾಡ್ತೀನಿ, ಅದು ಯಾವ್ದಾದ್ರು ಹಾಡು ಬರ್ತದೆ.
ನಾನು ನಂಗೆ ಡ್ಯಾನ್ಸ್ ಮಾಡಕ್ ನಿಂಗೆ ಮಾಡಿ ನೋಡೋಣ. ನಾಚ್
ಎಲ್ಲ ಮಾತಾಡ್ಬೇಡ ಕಣೆ, ಥೂ.
ಆಯ್ತು,
ಸುಮ್ಮನೆ ನೀನ್ ಡ್ಯಾನ್ಸ್ ಮಾಡು, ನಾನು ವಿಡಿಯೋಗೆ ಹಾಕ್ಬೇಕಂತ ತಾನೇ ಹೇಳ್ತಾ ಇರೋದು.
ನೀನ್ ವಿಡಿಯೋ ಮಾಡ್ಬೇಕು, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ನೀನ್ ಡ್ಯಾನ್ಸ್ ಮಾಡು, ಮಾತಾಡ್ಬೇಡ ಅಷ್ಟೇ ಇದು ಒಂದಕ್ಕೆ.
ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ, ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ
ಏನೇಳು ನೀನೇ ನನ್ನ ಪ್ರೀತಿ.
ಸೀರಿಯಸ್ ಆಗಿ ಅವಳು ಇನ್ಸ್ಟಾಗ್ರಾಮ್ಗೆ ಹಾಕ್ಬೇಕಂತೆ, ನಾನಿಲ್ಲಿ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡಕ್ ಹೋಗಿ ವ್ಲಾಗ್ ಬಂತು.
ಸರಿ ಇಲ್ಲ, ಅದು ಬ್ಲೂಟೂತ್ ತಗೊಂಡಿದ್ದೀನಿ.
ಏನೋ ಅವ್ರ ಆಫೀಸಿಂದ ಕಾಲ್ ಮಾಡಿದ್ರು ಫ್ರೆಂಡ್ಸ್, ಓಡೋದು ಈ ಹಾಡ ತರಿದ್ರೆ ಬ್ಲೂಟೂತ್ ಬಿದ್ದು ಬಿದ್ದೆ ಹೋಯ್ತದೆ. ನಾನು ಯೂಸ್ ಮಾಡಲ್ಲ because ನನಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದೆಯಲ್ಲ, ನಾನು ಜಾಸ್ತಿ ಯೂಸ್ ಮಾಡಲ್ಲ. ಮುಂಚೆ ಯೂಸ್ ಮಾಡ್ತಿದ್ದೆ. ಆಫ್ಟರ್ ಕೃತು ಹುಟ್ಟಿದ ನಂತರ ನಾನು ಬ್ಲೂಟೂತ್ ಆ್ಯಂಡ್ ಏನು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಹಾಕೋತಾ ಇದ್ದೀನಿ, ಬರೀ ಗುರ್ಗೆ ಬಟ್ ಚುಚ್ತಿರೋದು ಬೇರೆ ನೋವು, ಅದರೊಳಗೆ ಈ ಹಾಡೋದು ಬಿದ್ದು ಬಿದ್ದೆ ಹೋಯ್ತೈತೆ. ನಾವು ಆ್ಯಕ್ಚುಲಿ ಸೀರಿಯಸ್ ಆಗಿ ವ್ಲಾಗ್ನ ಮಾಡಬೇಕು ಅಂತ ನಿಜವಾಗ್ಲೂ ಮಾಡಿರಲಿಲ್ಲ. ಅವ್ರಿಗೆ ಇನ್ಸ್ಟಾಗ್ರಾಮ್ಗೆ ಹಾಕೋದಕ್ಕೆ ಇವಾಗೆಲ್ಲ ಆ ಥರ ಮಾಡ್ತಿದ್ದಾರಂತಲ್ಲ, ಆ ಥರ ಮಾಡೋಣ ಅಂದ್ಕೊಂಡು ಸೊ ಬಂದು ತಗೊಳ್ಳೆ. ಅದು ನೋಡಿದ್ರೆ ನಮ್ಮದು ಮಿನಿ ವ್ಲಾಗೇ ಆಗ್ತಾ ಇದೆ.
ಆಗ ನಿನ್ ದಮ್ಮಯ್ಯ ಪ್ಲೀಸ್,
ಒಂದು ಸ್ವಲ್ಪ ಜೋರಾಗಿ ಮಾತಾಡಮ್ಮ, ಇಲ್ಲಿ ಕೇಳಲ್ಲ.
ದಮ್ಮಯ್ಯ ಪ್ಲೀಸ್, ಅದಂತೂ ಮುಟ್ಟಕ್ಕೆ ಹೋಗ್ಬೇಡ.
ಕಾಲಿಗೆ ಬೀಳು, ಕಾಲಿಗೆ ಬೀಳು. ನಿನ್ ಮದುವೆ ಐತಿಯಲ್ಲ, ಬೀಳುವೆ ಬಿಡು. ನಿನ್ ಗಂಡ ಅಂತೂ ಬೀಳಲ್ಲ, ನೀನ್ ಬೀಳು. ಹಾಕಯ್ಯ ಅಂತ ಬೀಳ್ತೀಯ ಇಲ್ವೋ?
ನೀನ್ ಮಾತಾಡಂಗಿಲ್ಲ ಇವಾಗ,
ಸೀರಿಯಸ್ ಮಾತಾಡಂಗಿಲ್ಲ ಗೈಸ್ ಇವಾಗ. ಅವಳು ಅದೇನೋ ಹಾಕಬಿಡಿ ಪಾಪ ಇನ್ಸ್ಟಾಗ್ರಾಮ್ಗೆ. ಯಾವ ಹಾಡು?
ನನ್ನ ಹೃದಯನೇ
ನನ್ನ ಹೃದಯ. ನಿನ್ ನೀನ್ ಆಯ್ತು, ಇದೊಂದಿದು.
ಕಿರಿಚ್ಬೇಡ,
ನೀನ್ ಡ್ಯಾನ್ಸ್ ಮಾಡ್ತೀಯ, ನಾನು ಡ್ಯಾನ್ಸ್ ಮಾಡ್ತೀನ ಚೆನ್ನಾಗಿ. ಡನ್ ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿ, ನಾನು ಡ್ಯಾನ್ಸ್ ಮಾಡ್ತೀನ ಅವಳು ಡ್ಯಾನ್ಸ್ ಮಾಡ್ತಾಳ ಅಂತ.
ಮಾತಾಡಂಗಿಲ್ಲ.
ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ, ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಹೃದಯ.
ನನ್ನ
ಎದೆ ತುಂಬಿ ಹಾಡುವೆನು ಈ ಮೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗೆಂದು, ಈ ಜನ್ಮಕ್ಕೆ ನೀನಾದ ಶಬ್ದವನು ಚೈತ್ರ ಓ ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ, ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ.
ಎದೆ ಅರ್ಪಿಸುವೆ ಸಪ್ತಪದು ತಂದ
ಹೋಯ್ತು, ಬತ್ತಲ್ಲ, ಅದೇ ಬತ್ತು ಅದೇ ಬತ್ತು ಅದೇ ಬತ್ತು. ನೇ ಬ್ಲೂಟೂತ್ ಬಿದ್ದು ಬಿದ್ದು ಆಯ್ತು ಹತ್ಕಂಡೆ.
ಅದೇ
ಅಲ್ಲ ಆಫ್ ಆಯ್ತು ಬೈತೀಯ ಅಂತ ಈ ಕಡೆ ತಿರುಗಿ ನೋಡ್ದೆ, ಮತ್ತೆ ಅದೇ ಸಾಂಗ್ ಬತ್ತಲ್ಲ.
ಅಲ್ಲಿ ಅಲರ್ಟ್ ಆಗಿರ್ಬೇಕು ಸುಮ್ಮನೆ. ಅಲ್ಲ ಕಣೆ,
ಆಫ್ ಆಯ್ತು, ಅದೇ ಆಫ್ ಆಯ್ತು ಕಣೋ, ಮಾಡಿಲ್ಲ.
ಅದೇ ಬಂತು ಅದೇ ಬಂತು ಅಂದ್ರೆ ಅದು ಬರ್ತದೆ ತಾನೇ ಅಲ್ಲಿ. ಅಯ್ಯೋ ಹೋಗತ್ತಾಗಿ
ಹೋಗ್ಲಿ ಬಿಡು, ನಾನೇ ಬೇಕು ಅಂತ ಮಾಡ್ತೇನೆ.
ಸುಮ್ಮಿದು ಇದು ಆಗಲ್ಲ.
ಏನ್ ಎಷ್ಟು ನಿಮಿಷ, ಒಂದ್ ನಿಮಿಷ ಮಾಡ್ತೀಯ ನೀನು? ಇಲ್ಲ ತಾನೇ, ಒಂದ್ ತರ್ಟಿ ಸೆಕೆಂಡ್ಸ್ ತಾನೇ, ತರ್ಟಿ ಸೆಕೆಂಡ್ಸ್ ಅದು ಹಾಡು ಆಗೋಗೈತೆ.
ಪ್ಲೇ ಮಾಡು ನೋಡೋಣ.
ಪ್ಲೇ ಮಾಡಕ್ಕಾಯ್ತದೆ. ಇನ್ನೊಂದು ಸಾಂಗ್ ಹಾಕು, ಚೆನ್ನಾಗಿರೋದು ಹಾಕು. ಅವ ನಮ್ಮ ಹಳೆ ಸಾಂಗೆ ಸರಿ ಕಣೆ, ಹಳೆ ಬಾಕಿ ಯಾವ್ದಾಗ್ತೀಯ?
ಮಾ
ಮಾಯಾವಿ ಮಿನುಗು
ಲೇ ನೀಟಾಗಿ ಮೇಲಕ್ಕೆ ಸಿಗಿಸ್ಕೊ, ಮುಟ್ಟಬೇಡ ನೀನ್ ಹಂಗೆ. ಕೊಡಿಲ್ಲ ನಾ ಹಾಕೊಡ್ತೀನಿ ತಗೋ,
ಲೇ ಬಿದ್ ಬಿದ್ದೋಯ್ತದೆ ಕಣೆ. ಏ ಹಾಕೊಡು, ಊಯ್ ಗಾಯ ಆಗದೆ ಹಾಕೊಡು ನೀನೇ.
ಕೊಡಿಲ್ಲ
ನಾನೇನು ಬೇಕು ಬೇಕು ಅಂತ ಬೀಳಿಸ್ತಾ ಇದ್ದೀನಾ? ಅವ್ವ ಗುರ್ಗೆ ಬಟ್ ಅಮ್ಮು ಕುಟಿ ಕಣವ ಜೀವ ಹೋಯ್ತದೆ. ಫ್ರೆಂಡ್ಸ್ ನೋಡಿ, ಇವಳಿಗೋಸ್ಕರ ವಿಡಿಯೋ ಮಾಡಕ್ ಹೋಗಿ ನನ್ನ ವಿಡಿಯೋ ಏನೋ ಆಯ್ತದೆ,
ನೀನು ಮದ್ದಿಲಿ ಬಿದ್ದೋಯ್ತು ಬದೋಯ್ತು ಎಲ್ಲ ಹೇಳ್ಬೇಡ, ಅವು ಬರ್ತದೆ.
ಅವು ಬರ್ತದ ಬಿದ್ದೋಯ್ತು ಅಂತ ಹಾಕು, ಅವೇ ವೈರಲ್ ಆಗೋದು. ಇವ್ರ ಪಾಪ ಏನು ಏನು ಇದು ಮಾಡಲ್ಲ, ಇರಂಗೆ ಹಾಕ್ಬೇಕು.
ವೈರಲ್ ಆಗೋದು ಬೇಡ, ನಂಗೆ ನೀಟಾಗಿರ್ಬೇಕು.
ನಾನು ಆ್ಯಕ್ಚುಲಿ ನನ್ನ ವೀಡಿಯೋಗಳನ್ನ ಹೆಂಗೈತೆ ಹಂಗೆ ಹಾಕ್ತೀನಿ, ಏನು ಫಿಲ್ಟ್ರ್ ಮಾಡಲ್ಲ, ಏನು ಮಾಡಲ್ಲ. ಜನಕ್ಕೆ ಅದೇ ಇಷ್ಟ ಆಗೋದು. ಆರ್ಟಿಫಿಷಿಯಲ್ ಆಗಿ ಮಾಡಬಾರ್ದು. ನೀನೇನಾದ್ರು ಮಿಸ್ ಚಾನಲ್ ಮಾಡಿದ್ರೆ ನೀಟಾಗಿ ಕೂತಿರೋದು.
ನೀಟಾಗಿ ಕೂತ್ಕೋ.
ಅವ್ವ ಬುಡವ, ಬಡವರ ಫೋನು ಬೀಳ್ಸ್ಬಿಟ್ಟಿಯಾ? ನೀನೇ ಹಾಕ್ ನಂಗೆ ಕಾಣ್ತೀಯಲ್ಲಣೆ.
ಅದು ವಿಡಿಯೋ ಆನ್ ಆಯ್ತಾ?
ಎಷ್ಟು ಜನ ಕೇಳ್ತಿರು ನಿಮ್ಮ ತಂಗಿ ಜೊತೆ ವಿಡಿಯೋ ಮಾಡಿ, ನಿಮ್ಮ ತಂಗಿ ಜೊತೆ ವಿಡಿಯೋ ಮಾಡಿ.
ಸುಮ್ಮನೆ ಈಗ.
ಫೈನಲಿ ಮಾಯಾವಿ ಮಿನುಗು ನೀನು, ಮುಂಜಾನೆ ಮನಸ್ಸು ನೀನು, ಹಾಲದಿರೋ ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ದುನಿಗೆ ಬೆಳಕು ನೀನೇ, ನೀನಾದೆ ನೀನಾದೆ.
ಯಾರಿರದ ರಸ್ತೆಯಲ್ಲಿ ಸಂತರಿಸೋ ಅವಳೇ ನಿಯಲಿ, ಸಾಗರದ ಬಾನಿನಲ್ಲಿ ಸಂಗೊಳಿಸೋ ಅವಳೇ ನೀಲಿ, ಸಮಯಾನೇ ನಿಂತಾದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಅಂಗಿನಲ್ಲಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಕಳಿಸು ಆಶೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇನ್ನೇಕೆ ಕಿಟಕಿಲೇ ನಾಕಾದೆ. ಫುಲ್ ಹೇಳ್ಬೇಕಾ?
ಮುಗೀತು.
ಹಾ, ಮುಗೀತು.
ನೀನು ಆ ಕಡೆ ಮುಟ್ಕೊಳ್ಳೋದ, ಈ ಕಡೆ ಮುಟ್ಕೋ.
ಏ ಬಿದ್ದು ಬಿದ್ದೋಯ್ತದೆ ಹೋಗತ್ತೆ.
ಬಿಡು, ಹೋಯ್ತು ಅದು, ಸಾಕು ಬಿಡು.
ಅಯ್ಯಪ್ಪ ಬಿಡವ, ನನ್ಗೆ ಸಾಕಾಯ್ತು, ಬತ್ತೋಗ್ಬಿಡ್ತು.
ಬಂತಾ? ಸಾಕು. ಬ್ಯಾಂಗಲ್ ಬಂಗಾರಿ
ಅಯ್ಯೋ ನಿನ್ ಬ್ಯಾಂಗಲ್ ಬಂಗಾರಿಗೋಸ್ಕರ.
ನೆನ್ನೆ ತನಕ.
ಫ್ರೆಂಡ್ಸ್, ಇವಳು ನಾನು ಬಿಡ್ತಾ ಇಲ್ಲ. ಇವಳು ಇಷ್ಟುದ್ದ ಮೂವತ್ತು ಸೆಕೆಂಡ್ ವಿಡಿಯೋ ಮಾಡಕ್ಕೆ ಹತ್ತು ನಿಮಿಷದಿಂದ ಕೂತ್ಕೊಂಡವಳೆ. ಒಂದು ವ್ಲಾಗೇ ಆಗೋಯ್ತು.
ನೀಟಾಗಿ ಕುಣಿಬೇಡ, ನನ್ನೇನೋ ಮಾಡಬೇಡ ಪ್ಲೀಸ್.
ಹ್ಮ್, ನೀಟಾಗಿ ಅಂದ್ರೆ ನಾನು ನಂಗಾರು ಹಾಡು ಹೇಳ್ತಿ ಹೋಗಲೇ. ಏ ದರಿದ್ರ ಅನಿಷ್ಟ, ಹಿಂಗೆ ಹಿಡ್ಕೋತೀನಿ. ಆ
ಹಂಗೆ ಇಟ್ಕೋಬೇಡ ಪ್ಲೀಸ್
ಹಿಡ್ಕೊಬೇಡ ಪ್ಲೀಸ್ ಅಂದ್ರೆ ಬಿದೋಯ್ತದೆ.
ಪ್ಲೀಸ್.
ಬ್ಲೂಟೂತ್ ಹೊಸ ತಗೊಡು ಮತ್ತೆ.
ನಿನ್ ಸೈಜ್ ಹುಡುಕ್ತೀನಿ ಬಿಡು, ಸುಮ್ಮನೆ ಕೂತ್ಕೊಂಡ್ ಓವರ್ ರಿಯಾಕ್ಷನ್ ಬೇಡ.
ಅಲ್ಲ ಕಣ್ಣ, ನಿನ್ ಸೈಜ್ ಹುಡುಕ್ತೀನಿ ಅಂತೇಳ ಇದನ್ನ ನಗ ಬರಕಲ್ವಾ? ನನ್ನ ಸೈಜ್ ಬೇರೆ ಬ್ಲೂಟೂತ್ ಮಾಡಿರ್ತಾರೇನೋ.
ಹ್ಮ್ ಸುಮ್ಮನೆ ಈಗ ಬತ್ತು ಬತ್ತು ಬತ್ತು. ನಗು ಒಂಚೂರು.
ಸೀರಿಯಸ್.
ಒಂದ್ ನಿಮಿಷ ನಿಮಿಷ.
ಅದೇನ್ ಮಾಡ್ತಾವಳೋ, ಏನ್ ಹಣೆ ಬರುವೋ.
ತನಕ ನಿನ್ನೆ ತನಕ ತಿಳಿಯದು ಪ್ರೇಮದ ಊರಿನ ದಾರಿ, ಕಂಡ ಒಡನೆ ಒಮ್ಮೆ ನಿನ್ನನ್ನೇ ಎಳೆಯಲು ಹಾಸೆಯುದ ಜೊತೆ ಸೇರಿ, ಅಲ್ಲಿ ಮೈಲಿಗಲ್ಲು ಕುಂತ ಹಾಗೆ ನೀನೇ ನಿಂತಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂದೇನೆ, ಪ್ರೇಮ ಗೀಮ ನಿಂಗೆ ಪ್ರಣಾಮ, ನಾನಿನ್ನು ಮುಂದೆ ನಿನ್ನ ಗುಲಾಮ, ನಿನ್ನೆ ತನಕ ನಿನ್ನೆ ತನಕ. ಒಂಚೂರು ರಾಗನೂ ಇಲ್ಲ, ತಾಳನೂ ಇಲ್ಲ, ಏನೂ ಇಲ್ಲ. ಈ ಹಾಡು ಕೇಳೋದು, ಈ ಹಾಡು ಕೇಳ್ದವರು ಈ ಹಾಡು ಕೇಳ್ದವರು ತುಂಬೆ ಗಿಡಕ್ಕೆ ನೇಣಾಕೊಂಡು ಸತ್ತೋಯ್ತಾರೆ ಫ್ರೆಂಡ್ಸ್.
ಎಲ್ಲ ಓಡಿಸ್ಲಾ
ನಾನು ಎಷ್ಟೋ ಸುಮಾರಾಗಿ ಹೇಳ್ತಿದ್ದೆ, ಇವತ್ತು ಇವಳ ಜೊತೆ ನನ್ನ ಹಾಡು ಟೂನು ಅನು ಅದೇನೋ ಪಲ್ಲವಿ ಅದು ಇದು ಎಲ್ಲ ಹೋಯ್ತು. ಏ ಯಾ ಎಷ್ಟು ಹಾಡಾಕ್ತೀನಿ.
ಯಾವ ನೆನೆ ತನಕ ಇನ್ನೊಂದ್ಸಲ ಹಾಕ್ತೀನಿ.
ಹಾಕು ನೀಟಾಗಿ. ಅದು ಹೆಂಗೆ ಸ್ಲೋ ಆಗಿ ಬರ್ತದೆ ಹಂಗೆ ಸ್ಲೋ ಆಗಿ ಹೇಳೋದು ಕಲ್ತ್ಕೊ ನೀನು. ಓಡೋ ಬೇಡ, ಅರ್ಜೆಂಟಲ್ಲಿ ಓಡೋಗಳಂಗೆ. ಏನೋ ಮಾಡಕ್ ಹೋಗಿ ಇಲ್ಲಿ ಏನೇನೋ ಆಯ್ತಾ ಅದೇ. ನಂಗೆ ಮೊದಲೇ ತಲೆನೋವು, ಅಳಕ್ ಬ್ಲೂಟೂತ್ ಹಾಕೊಂಡ್ರೆ ಇನ್ನೂ ಆಗಲ್ಲ.
ಇದು ಆಫ್ ಮಾಡು. ಇದಲ್ಲ, ಒಂದ್ ನಿಮಿಷ. ತಡಿ.
ನಂಗೆ ಆಗಲ್ಲ ಫ್ರೆಂಡ್ಸ್, ನಾನಿನ್ನ ಎರಡು ನಿಮಿಷ ನೋಡ್ಬಿಟ್ಟು ಹೊಡೈತೀನಿ ಅಷ್ಟೇ. ನಾನು ವಾಕಿಂಗ್ ಮಾಡ್ಬಿಟ್ಟು ಟ್ಯಾಬ್ಲೆಟ್ ಕುಡ್ಬಿಟ್ಟು ಮಲ್ಕೋಬೇಕು. ಸಾಕಾಗೈತೆ ಕೆಲಸ ಮಾಡಿ ನನ್ಗಿವತ್ತು ಫ್ರೆಂಡ್ಸ್. ಮಂಗ ಆಯ್ತಲ್ಲ ಫ್ರೆಂಡ್ಸ್.
ಅರ್ಧದಿಂದ ಹೇಳಲ್ರಿ.
ಎಲ್ಲಿಂದಲೂ ಹಾಕು, ಅರ್ಧದಿಂದ ಮಧ್ಯದಿಂದ.
ಹ್ಮ್. ಹ್ಮ್.
ಹೋಗತ್ತ ತನಕ ನಿನ್ನೆ ತನಕ ತಿಳಿಯದು ಪ್ರೇಮದ ಊರಿನ ದಾರಿ, ಕಂಡ ಒಡನೆ ಒಮ್ಮೆ ನಿನ್ನನ್ನೇ ನಡೆಯಲು ಬಾಸೆಯು ನಾ ಜೊತೆ ಸೇರಿ, ಅಲ್ಲಿ ಮೈಲಿಗಲ್ಲು ನಿಂತ ಹಾಗೆ ನೀನೇ ನಿಂತಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂದೇನೆ, ಪ್ರೇಮ ಗೀಮ ನಿಂಗೆ ಪ್ರಣಾಮ, ನಾನಿನ್ನು ಮುಂದೆ ನಿನ್ನ ಗುಲಾಮ, ನಿನ್ನೆ ತನಕ ನಿನ್ನೆ ತನಕ. ಓ, ಆ, ಆ.
ಅಲ್ಲ, ಹಂಗೆಲ್ಲ.
ಕಟ್ ಮಾಡ್ಕೋತಿದ್ದಾನೆ, ಕಟ್ ಮಾಡ್ಕೋತಿದ್ದಾನೆ.
ಅಕ್ಕ ಮಧ್ಯದ ಪುನಃ ಕಂಟಿನ್ಯೂಸ್ ಪುನಃ ಹೇಳು. ಮತ್ತೆ
ಅವನ ಕೆಲಸ ಮಾಡಿ ಸಾಕಾಗಿದ್ದೀನಿ ಕಣ ನನಗೆ, ಬ್ಯಾಕ್ ಪೈನು, ತಲೆನೋವು.
ಅಕ್ಕ ಇನ್ನೊಂದ್ಸಲ
ನೀ ಹೇಳಿದ್ನೇ ಹೇಳಿದ್ರೆ ಇವ್ರಿಗೂ ಬೇಜಾರಾಗ್ತದೆ ಪೂರ್ತಿ.
ನನಗ್ ಬೇಕು, ಅವ್ರಿಗೆಲ್ಲ ಹಾಕ್ಬೇಡ.
ಅವ್ರಿಗೆಲ್ಲ ಹಾಕ್ಬೇಡ ಅಂದ್ರೆ ನಾನು ವ್ಲಾಗ್ ಮಾಡ್ತಾ ಇರೋದು. ನೀನು ಯಾವ್ದು ಬೇಕೋ ಅದನ್ನ ಕಟ್ ಮಾಡ್ಕೊಂಡು ತಕೋ ನೀನು.
ಇದೊಂದ್ಸಲ ಅಕ್ಕ ನೀಟಾಗಿ ಹೆಂಗೆಂಗೋ ಆಡ್ಬೇಡ ಕಣಕ್ಕ, ನೀನ್ ಹೆಂಗೆಂಗೋ ಹೇಳ್ಬೇಡ ಪ್ಲೀಸ್.
ಸುಮ್ಮನೆ ಅಂತಾಕ್ಷರಿನಾದ್ರು ಆಡ್ಬೋದಾಗಿತ್ತು ಕಣೆ ಚಾಂತು. ನಾನು ಚೆನ್ನಾಗಿ ಹೇಳ್ತಾ ಇದೀನಿ, ನನ್ನಂಗೆ ಹೇಳು ನೀನು. ನೀನು ಓಡೋಗ್ಬೇಡ ಕಣೆ, ನಿಧಾನಕ್ಕೆ ಬಾಣೆ. ಆ ರಾಗ ಎಳಿಬೇಕು, ಎಳಿಯಕ್ಕೆ ಇಲ್ಲ. ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ಫಸ್ಟಿಂದ ಹೇಳ್ತಾ ಇದ್ದೀನಿ.
ಕಣ್ಣೆಲ್ಲ ಮುಚ್ಕೋಬೇಡ ಪ್ಲೀಸ್, ಹಂಗೆ ಹೇಳು, ಅಲ್ಲಿ ನೋಡ್ಕೊಂಡು ಹೇಳು.
ನನಗೆ ಕಣ್ಣು ಮುಚ್ಕೊಂಡ್ರೆ ರಾಗ ಬರುತ್ತೆ.
ಕಣ್ಣು ಮುಚ್ಕೊಂಡು. ತನಕ
ತನಕ ನಿನ್ನೆ ತನಕ ತಿಳಿಯದು ಪ್ರೇಮದ ಊರಿನ ದಾರಿ.
ತಿಳಿಯದು ಮದ ಊರಿನ ದಾರಿ.
ತಪ್ಪು ಹೇಳದ್ಲು, ತಪ್ಪು ಹೇಳದ್ಲು, ತಪ್ಪು ಹೇಳದ್ಲು, ತಪ್ಪು ಹೇಳದ್ಲು.
ಎಲ್ಲ ತುಂಬಾ ದಿನ ಆಗಿರತ್ಗೆ.
ಏನ್ ಕುರ್ತಾ ಇಲ್ವವ? ನ್ಯಾಲ್ಗೆ ಕುರ್ತಾ ಇಲ್ವಾ?
ಬ್ಲೂಟೂತ್ ಬ್ಲೂಟೂತ್
ಬ್ಲೂಟೂತ್ ಕೂರ್ತಾ ಇಲ್ವಂತೆ, ಮೆನ್ಷನ್ ಮಾಡ್ತಾನೆ. ತುಂಬಾ ದಿನ ಆಗಿರೋದು ನಂಗೂ ಕೂರ್ತಾ ಇಲ್ಲ ಅಂದ್ರೆ ಎಲ್ಲ ಹಾಡು ಹೇಳಕ್ ನ್ಯಾಲ್ಗೆ ಕೂತ್ಕೋತಾ ಇಲ್ವೇನೋ ನಾಲ್ಕು ಮೂಲೆಯಲ್ಲಿ ಅಂತ. One two three start. ತನಕ ನಿನ್ನೆ ತನಕ ನುಡಿಯದು ಪ್ರೇಮದ ಊರಿನ ದಾರಿ, ಕಂಡ ಒಡನೆ ಒಮ್ಮೆ ನಿನ್ನನ್ನೇ
ಉಳಿಯದ ಆಸೆಯು
ನಾ ಜೊತೆ ಸೇರಿ, ಅಲ್ಲಿ ಮೈಲಿಗಲ್ಲು ನಿಂತ ಹಾಗೆ ನೀನೇ ನಿಂತಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂದೇನೆ, ಪ್ರೇಮ ಗೀಮ ನಿಂಗೆ ಪ್ರಣಾಮ, ನಾ ಇನ್ನು ಮುಂದೆ ನಿನ್ನ ಗುಲಾಮ, ನಿನ್ನೆ ತನಕ ನಿನ್ನೆ ತನಕ.
ನೀ ಸಿಕ್ಕಿಕೊಂಡ ಸರಿ, ಇಲ್ಲಿಂದ ಹೇಳ ಕರೆಕ್ಟಾಗಿ, ನೀಟಾಗಿ ಹೇಳು ಪ್ಲೀಸ್, ಹೆಂಗೆ ಮಾಡ್ಬೇಡ. ಹ್ಞೂ ಪ್ಲೀಸ್, ಇಲ್ಲಿಂದ.
ಹಾಳಾದವಳು ಇವಳೊಬ್ಳು, ಥೂ, ಸಾಕಾಗೋಗ್ಬಿಡ್ತು ನನಗಂತೂ.
ನಾ ಹಾಳಾದ ದರಿದ್ರದ್ದು ಬಿದ್ದೋಯ್ತದ ಫ್ರೆಂಡ್ಸ್.
ಕೆಲ್ ಕೆಲಸ ಮಾಡ್ಸಕ್ಕಾಗ್ಲಿಲ್ಲ.
ಸೋನೆಯಲ್ಲಿ ಸಿಕ್ ಸಿಕ್ ಸೋನೆ ಅದೇ ಎಂತ ಎಂತದ್ನೇ ಅದು? ನೇ ಹಾಡು ಎಂತದ್ನೇ?
ಸೋನೆಯಲ್ಲಿ
ಅಲ್ಲಿ ಸಿಕ್ಕಿಕೊಂಡ ಅರಗಿಣಿ ಹತ್ರ ಅದೊಂದು ಹಾಕ್ಬಿಡು ಫ್ರೆಂಡ್ಸ್. ಹಂಗೆ ಆಯ್ತಲ್ಲ ಫ್ರೆಂಡ್ಸ್, ಈ ಹಾಳಾದ ಬಿದ್ದು ಬಿದ್ದು ಹೋಯ್ತದೆ.
ಸೋನೆಯಲ್ಲಿ ಸಿಕ್ಕಿಕೊಂಡ ಅರಗಿಣಿಯ ತರಹ ನನ್ನ ಮನಸ್ಸು ಕಳೆದೋಯ್ತು, ಸಂತೆಯಲ್ಲಿ ಹೋದ ತರಹ ಮನಸ್ಸು ಕಂಡ ಒಡನೆ ಕಳೆದೋಯ್ತು.
ನನ್ನ ಮನಸ್ಸು ಕಳೆದೋಯ್ತು, ಸಂತೆಯಲ್ಲಿ ತಪ್ಪಿ ಹೋದ ಅನು ತರಹ ಮನಸ್ಸು ಕಂಡ ಒಡನೆ ಕಳೆದೋಯ್ತು. ಅಲ್ಲಿ
ಮನಸ್ಸಲ್ಲೂ ಕನಸಿ ತುಂಬ ಪ್ರೀತಿ ತುಂಬಿದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂದೇನೆ.
ಅದೇ ತುಂಬಿದೆ, ಇನ್ನು ಮುಂದೆ ಎಲ್ಲ ನೀನೇನೆ ನಂದು ಪ್ರೇಮಗಿ ನಿಂಗೆ ಪ್ರಣಾಮ. ಹಳೆಯ ಬಂತು, ನಮ್ಮ ಹಳೆಯ ಬಂತು ಫ್ರೆಂಡ್ಸ್. ಸಾಂಗು ಎಕ್ಕೊಟ್ಟೋಯ್ತು.
ಕೊಡ ನನ್ ಬಿಟ್ಟು ಕೊಡ,
ಕಿವಿ ಕಣವ ತಾಳು, ಇವಾಗ ಅರ್ಧಂಬರ್ಧ ಮಾಡ್ಬೇಡ, ಏನಾದರೂ ಮಾತಾಡ್ಬಿಟ್ಟು ಹೆಂಗ್ ಮಾಡೋಣ ವಿಡಿಯೋ.
ನಿನ್ ಕಿವಿ ಕಲ್ ಮಾಡಿಸ್ಬೇಕು.
ನಿನ್ನ ಇನ್ಸ್ಟಾಗ್ರಾಮ್ ರೀಲ್ಸ್ ಹೋಯ್ತು, ಆಳ್ ಬಿದ್ದೋಯ್ತು.
ನನಗೆ ಸಾಕು, ಕೆಲ್ ಕೆಲಸ ಮಾಡ್ಸಕ್ಕಾಗ್ಲಿ.
ಕೆಲಸ ಮಾಡ್ಸ ಮತ್ತೆ ಆಫೀಸಲ್ಲಿ ರೀಲ್ಸ್ ಮಾಡಿ ಸಾಕಾಗೈತದೆ ನನಗೂ. ಹಾಳ ಧೂಳೆಲ್ಲ ಹೊಡೆದು ಕೆಲಸ ಮಾಡಿ, ವಾರ ಮಾಡಿ, ಸಂಜೆ ವಾರ ಮಾಡಿ. ಇವಳು ಇನ್ಸ್ಟಾಗ್ರಾಮ್ಗೆ ಮೂವತ್ತು ಸೆಕೆಂಡ್ ವೀಡಿಯೋ ಹಾಕೋಕ್ಕೆ ಫ್ರೆಂಡ್ಸ್ ಇಪ್ಪತ್ತು ನಿಮಿಷ ವೀಡಿಯೋ ಮಾಡಿ ಹಾಕೋದೆ. ಅದ್ರ ಮೇಲೆ ಬ್ಲೂಟೂತ್ ಬಿದ್ದೋಗೋದು, ನನಗೆ ನಗ ಬರೋದು. ಇವಳು ಹಳೆಯ ಇದ್ರೇನು, ಇವಳು ಬೇರೆ ಪಕ್ಕ ನೋಡಿ. ಆ ಮೊಟ್ಟೆ ಬೇಯಿಸ್ಬೇಕಾ? ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅವ ಯಾರ?
Thank you so much. ಇದು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿರಲಿಲ್ಲ, ಇನ್ಸ್ಟಾ ಇನ್ಸ್ಟಾಗೆ ಹಾಕ್ಬೇಕು ಅಂತ ಮಾಡಿ ಒಂದು ವ್ಲಾಗೇ ಆಯಿತು. ಸೊ ನಿಮಗೆ ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಒಂದು ಹೊಸ ವ್ಲಾಗಲ್ಲಿ ಸಿಗೋಣ. ಬಾಯ್.